ಆ, ಒಂದು ಆ, ಗಿಡಗಳನ್ನ ನೆಟ್ಕೊಂಡು ಬಂದಿದ್ದೇವೆ ಅಲ್ಲಿಂದ ಇಲ್ಲಿಯವರೆಗೂ. ಅದು ಬಹಳ ಆ, ಒಂದು ನಮ್- ನಮಗೂ ಇದೊಂದು ಸಾರ್ಥಕ್ಯವಾದಂತ ಒಂದು ಕೆಲಸ. ಈ ಒಂದು ಇಪ್ಪತ್ತೈದನೆಯ ರಜತ ಮಹೋತ್ಸವ ಕಾರ್ಯಕ್ರಮವನ್ನ ನಾವು ಆ, ಹಾಸನದಲ್ಲಿ ಮಾಡ್ತಾ ಇದ್ದೇವೆ. ಆ, ಯಾಕಂದ್ರೆ ಹಾಸನದಲ್ಲಿ ಹುಟ್ಟಿರುವಂತದ್ದು ನಮ್ಮ ಲೇಖಿಕ ಸಾಹಿತ್ಯ ವೇದಿಕೆ. ಹಾಗಾಗಿ ನಾವು ಹಾಸನದಲ್ಲೇ ಕಾರ್ಯಕ್ರಮವನ್ನ ಮಾಡಬೇಕು, ರಜತ ಮಹೋತ್ಸವ ಕಾರ್ಯಕ್ರಮ ಅಂತ. ಆ, ಅಲ್ಲಿಯ ನಮ್ಮೆಲ್ಲ ಗೆಳತಿಯರು, ಆ, ಹಾಗೆ ನಮ್ಗೆ A V K college, A V Kanthamma ಮಹಿಳಾ ಕಾಲೇಜು. ಇನ್ನೊಂದು ಖುಷಿ ಅಂತಂದ್ರೆ ನಾನು ಕೂಡ ಈ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿ. ಆ, ಹಾಗಾಗಿ ಇದು ಒಂದು ಬಹಳ ಸುಂದರವಾದಂತ ಒಂದು ಸ್ಮೃತಿಗಳ ಒಂದು ದಾಖಲೆಯಾಗಿ ಉಳಿಯಲಿದೆ. ಎ ವಿ ಕೆ ಕಾಲೇಜು ಸಭಾಂಗಣದಲ್ಲಿ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಆ, ನವೆಂಬರ್ ಒಂಬತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಆರು ಗಂಟೆಯವರೆಗೂ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಆ, ಇಪ್ಪತ್ತೈದು ಸಾಧಕರಿಗೆ ನಾವು ಲೇಖಿಕಾ ಶ್ರೀ ಆ, ಪ್ರಶಸ್ತಿಯನ್ನ ಕೊಡ್ತಾ ಇದ್ದೇವೆ. ಆ, ಹಾಗೆ ಈ ಪ್ರಶಸ್ತಿಯ ಬಗ್ಗೆ ನಾನು ಇಲ್ಲಿ ಎರಡು ಮಾತು ಹೇಳಲೇಬೇಕು ಖಂಡಿತವಾಗಿ. ಆ, ಯಾಕೆಂತಂದ್ರೆ ಆ, ಪ್ರಶಸ್ತಿಯನ್ನ ಪ್ರಶಸ್ತಿಯನ್ನ ಪಡೆದವರಿಗೆ ಪಡೆದವರಿಗೆ ಮತ್ತೆ ಮತ್ತೆ ಪ್ರಶಸ್ತಿಗಳನ್ನ ಕೊಡುವಂತಹ ಜಾಯಮಾನ ನಮ್ಮದಲ್ಲ. ನಾವು ಆ, ಎಲೆಮರೆಯ ಕಾಯಿಗಳಂತವ್ರನ್ನ, ಯಾರು ಸಾಧನೆ ಮಾಡಿ ತಮ್ಮಷ್ಟಕ್ಕೆ ತಾವು ಎಲೆಮರೆ ಕಾಯಿಗಳ ತರ ಬಚ್ಚಿಟ್ಕೊಂಡಿರ್ತಾರೆ ಅಂತವರನ್ನ ನಾವು ಹುಡುಕಿ ನಾವು ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದೇವೆ. ಹ್ಮ್, ಮತ್ತೆ ಇದು ಆ, ಎಷ್ಟೋ ನಮ್ಗೆ ಒಂದು ಸಂತೋಷದ ವಿಷಯ ಕೂಡ ಹೌದು. ಆ, ಯಾಕೆಂದ್ರೆ ಪ್ರಶಸ್ತಿಗಳಿಗೆ ಯಾರು ಆಸೆ ಪಡದೆ ಆ, ತಮ್ಮ ಪಾಡಿಗೆ ತಾವು ಬರ್ಕೊಂಡು ತಮ್ಮ ಪಾಡಿಗೆ ತಾವು ಸಾಧನೆಗಳನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಂತವರನ್ನ ನಾವು ಹುಡುಕಿ ಆ, ಆಮೇಲೆ ಇಲ್ಲಿ ಇನ್ನೊಂದು, ಯಾರೇ ಆದ್ರೂನು ಆ, ನಾವು ಇಷ್ಟೆಲ್ಲ ಸಾಧನೆ ಮಾಡಿದೀವಿ, ಆ, ನಮ್ಗೆ ಪ್ರಶಸ್ತಿ ಕೊಡಿ ಅನ್ನುವಂತ ಒಂದು ಅಪ್ಲಿಕೇಶನ್ ಹಾಕೊಳ್ಳುವಂತ ಆ, ಒಂದು ಕಾಲಘಟ್ಟ ಇದು. ಆ, ಮತ್ತು ಅದಕ್ಕೆ ಲಾಬಿಗಳು ಮಾಡ್ಬೇಕು, ಮತ್ತು ಯಾರು ಮಿನಿಸ್ಟ್ರಿಗಳದ್ದು ರೆಕಮೆಂಡೇಶನ್, ಹಾಗೆ ಮತ್ತೊಂದು ಯಾರು ಮುಖ್ಯರಾದಂಥವ್ರು ಅವರು ಏ ಇವ್ರು ನಮ್ ಕಡೆಯವ್ರಿ, ಇವ್ರಿಗೊಂದು ಪ್ರಶಸ್ತಿ ಕೊಡ್ರಿ ಅಂತ ಹೇಳುವಂಥದ್ದು, ಆ, ಈ ತರದ್ದು ಆ, ನಮ್ಮ ಜಾಯಮಾನಕ್ಕೆ ಹೋಗುವಂಥದ್ದಲ್ಲ. ಹ್ಮ್, ಹಾಗೆ ಆ, ನಾವು ನಾವು ಕೂಡ ಏನ್ ಮಾಡಿದ್ವಿ, ಯಾರಿಗೂ ನಾವು ಪ್ರಶಸ್ತಿಗಳನ್ನ ನಾವು ನೀವು ಅಪ್ಲಿಕೇಶನ್ ಹಾಕಿ ಅಂತ ಹೇಳಲೇ ಇಲ್ಲ. ನಾವು ಹೇಳಿದ್ವಿ, ನಿಮ್ಮ ಪರಿಚಿತರು ಯಾರಾದ್ರೂ ಇದ್ರೆ ಹೀಗೆ ಸಾಧನೆ ಮಾಡಿರುವಂತವ್ರು ಮತ್ತೊಬ್ಬರು ಅವರ ಹೆಸರನ್ನ ಮತ್ತು ಅವರ ಬಗ್ಗೆ ವಿಷಯಗಳನ್ನ ಮಾಹಿತಿಗಳನ್ನ ಕಳಿಸ್ಕೊಡಿ ಅಂತ ಕೇಳಿದ್ವಿ. ಆ, ಸುಮಾರು ಐವತ್ತು ಆ, ಹೆಸರುಗಳು ಬಂತು, ಹೆಸರು ಮತ್ತೆ ಅವರ ಸಾಧನೆಗಳ ವಿವರಗಳು ಬಂತು. ಆ, ನಾವು ಅದರಲ್ಲಿ ಇಪ್ಪತ್ತೈದು ಆ, ಸಾಧಕರನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಇದರಲ್ಲಿ ಕೂಡ ನಾವು ಮುಖ್ಯವಾಗಿ ನಾವು ಹೇಳ್ಬೇಕಂತಂದ್ರೆ ಯಾರು ಆ, ಪ್ರಶಸ್ತಿಗಳನ್ನ ಇದುವರೆಗೂ ತಗೊಂಡಿಲ್ವೋ, ಆ, ಯಾರು ಹೆಚ್ಚು ಪ್ರಶಸ್ತಿಗಳಿಗೆ ಆಸೆ ಮಾಡೋದಿಲ್ವೋ, ಎಲೆಮರೆ ಕಾಯಿಗಳ ತರ ತಮ್ಮ ಪಾಡಿಗೆ ತಾವು ಸಾಧನೆಗಳನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೋ ಅಂಥವರನ್ನ ನಾವು ಗುರುತಿಸಿ.